ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಅವರ್ ಚಾನೆಲ್. ಇವತ್ತಿನ ವಿಡಿಯೋ ಬಂದುಬಿಟ್ಟು ತುಂಬ ಯೂಸ್ಫುಲ್ ಆಗಿರೋ ವಿಡಿಯೋ ಆಗಿದೆ ಇದು. ದಯವಿಟ್ಟು ಎಲ್ಲರೂ ನೋಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಇದು ಐರನ್ ಬಾಕ್ಸು ಸುಟ್ಟು ಕರ್ಕಲಾಗ್ಬಿಟ್ಟಿದೆ. ಇದು ಈ ರೀತಿ ಆಗಿದೆ ಅಂತ ಇನ್ನೊಂದು ಐರನ್ ಬಾಕ್ಸ್ ತೊಗೊಂಡ್ರೆ ಅದು ಕೂಡ ಆ ರೀತಿಯೇ ಆಗಿದೆ. ಅದ್ರ ಬದಲಾಗಿ ಇದನ್ನೇ ಯಾವ ರೀತಿ ಕ್ಲೀನ್ ಮಾಡ್ಕೊಳ್ಳೋದು ಅಂತ ತುಂಬ ಟಿಪ್ಸ್ ಎಲ್ಲ ಟ್ರೈ ಮಾಡಿ ಟ್ರೈ ಮಾಡಿ ಸೋತು ಕೊನೆಗೆ ಈ ಟಿಪ್ಸು ತುಂಬ ಚೆನ್ನಾಗಿ ವರ್ಕೌಟ್ ಆಯಿತು. ಅದರಿಂದ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಇದು ಡೋಲೋ 650 ಟ್ಯಾಬ್ಲೆಟು. ಇಲ್ಲ ಇದ್ರ ಬದಲಾಗಿ ಪ್ಯಾರಾಸಿಟಮಲ್ ಯಾವುದಾದ್ರೂ ತೊಗೊಳ್ಬೋದು. ಐರನ್ ಬಾಕ್ಸ್ನ ಫುಲ್ಲು ಹೀಟ್ ಮಾಡಿಬಿಟ್ಟು ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ ಫುಲ್ಲು ಹೀಟ್ ಮಾಡಬೇಕು. ಹೀಟ್ ಮಾಡಿದ್ಮೇಲೆ ಒಂದು ಟ್ಯಾಬ್ಲೆಟ್ ತೊಗೊಂಡ್ಬಿಟ್ಟು ಈ ರೀತಿ ಈಸಿಯಾಗಿ ರಬ್ ಮಾಡ್ಕೋಬೇಕು. ಆದರೆ ಇದನ್ನು ಯೂಸ್ ಮಾಡಬೇಕಂದ್ರೆ ಹೋಲ್ಡರು ಬೇಕೇ ಬೇಕು. ನನಗೆ ಹೋಲ್ಡರ್ ಸಿಗಲಿಲ್ಲ, ಅದರಿಂದ ನಾನು ಕೈಯಲ್ಲಿ ಮಾಡ್ತಾಯಿದ್ದೀನಿ. ನೀವು ಯಾರೂ ಈ ರೀತಿ ಕೈಯಲ್ಲಿ ಮಾಡೋಕ್ಕೆ ಹೋಗಬೇಡ್ರಿ, ತುಂಬ ಹೀಟ್ ಇರುತ್ತೆ. ಬೈ ಮಿಸ್ ಆದರೆ ಕೈ ಬೊಬ್ಬೆ ಬಂದುಬಿಡುತ್ತೆ. ಯಾವ ರೀತಿ ನಾವು ಪೆನ್ಸಿಲಲ್ಲಿ ಬರ್ದಿದ್ದನ್ನು ಎರೇಸ್ ಮಾಡ್ತೀವೋ ಅದೇ ರೀತಿಯಾಗಿ ನೀಟಾಗಿ ಎರೇಸ್ ಆಗುತ್ತೆ. ನೀವು ಸಹ ಗಮನಿಸಬಹುದು. ಎಲ್ಲ ಟಿಪ್ಸಿಗಿನ್ನ ಇದು ತುಂಬ ಯೂಸ್ಫುಲ್ ಆಯಿತು ಮತ್ತು ನೀಟಾಗಿ ಹೋಯಿತು. ನನಗೆ ಹೋಲ್ಡರ್ ಇಲ್ಲದೆ ಇರೋದ್ರಿಂದ ನಾನಿನ್ನೂ ನೀಟಾಗಿ ರಬ್ ಮಾಡ್ತಾ ಇಲ್ಲ. ಹೋಲ್ಡರ್ ಇದ್ದರೆ ತುಂಬ ಐರನ್ ಬಾಕ್ಸ್ ಹೊಸದ್ರ ಥರ ಮಾಡ್ಕೊಳ್ಬೋದು. ಎಲ್ಲ ಟಿಪ್ಸ್ನೂ ಫಾಲೋ ಮಾಡಿ ಅದನ್ನು ಟ್ರೈ ಮಾಡಿದ್ರೂ ಯಾವುದೂ ವರ್ಕೌಟ್ ಆಗಲಿಲ್ಲ. ಬೇಕಿಂಗ್ ಸೋಡಾ, ಟೂತ್ಪೇಸ್ಟು, ಲೆಮನ್ನು, ಯಾವುದು ಕೊನೆಗೆ ಆಸಿಡ್ ಸಹ ವರ್ಕ್ ಮಾಡಲಿಲ್ಲ. ಆದರೆ ಇದು ತುಂಬ ಚೆನ್ನಾಗಿ ವರ್ಕ್ ಆಯಿತು. ಇದು ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ವೀಡಿಯೋನ ಪೋಸ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅನಿಸಿದ್ರೆ ನೀವು ಒಂದು ಕಮೆಂಟ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ನನ್ನನ್ನು ಸಪೋರ್ಟ್ ಮಾಡಿದಾಗ ಆಗುತ್ತೆ ಹಾಗೂ ಬೇರೆಯವ್ರಿಗೂ ಯೂಸ್ ಆಗುತ್ತೆ. ಇದೊಂದು ಟಿಶ್ಯೂ ಪೇಪರು, ಇದನ್ನು ಕೈಯಲ್ಲಿ ಇಟ್ಕೊಂಡ್ರೆ ಸುಡುತ್ತೆ ಅಂತೇಳಿ ನಾನು ವೇಸ್ಟ್ ಬಟ್ಟೆಲಿ ಈ ರೀತಿ ಹೋಲ್ಡ್ ಮಾಡ್ಕೊಂಡಿದ್ದೀನಿ. ಇದನ್ನು ತುಂಬ ಹುಷಾರಾಗಿ ಮಾಡಬೇಕು ಮತ್ತು ಹೋಲ್ಡರು ಕಡ್ಡಾಯವಾಗಿ ಬೇಕು. ನನಗೆ ಹೋಲ್ಡರ್ ಸಿಗದೇ ಇರೋದ್ರಿಂದ ನಾನು ಈ ರೀತಿ ಮಾಡಿದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಎಲ್ಲ ಹೋಗಿದೆ ಅಂತ. ಹೋಲ್ಡರ್ ಇದ್ದರೆ ಇನ್ನೂ ಚೆನ್ನಾಗಿ ನಾವೆಲ್ಲನೂ ನೀಟಾಗಿ ರಬ್ ಮಾಡ್ಕೊಂಡು ಎರೇಸ್ ಮಾಡ್ಕೊಬೋದು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಹಾಗೆಯೇ ನನ್ನನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ತುಂಬ ಧನ್ಯವಾದಗಳು. ಹಾಗೆಯೇ ಈ ವಿಡಿಯೋದ ಜೊತೆಗೇ ಸಬ್ಸ್ಕ್ರೈಬರ್ಸು 3000 ಆಗ್ತಾರೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟೆಲ್ಲ ನೋಡಿ ನನ್ನ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ನಿಮಗೆ. ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಎಲ್ಲ ಎರೇಸ್ ಆಗ್ತಾ ಇದೆ ಅಂತ. ಏನೂ ಎಫರ್ಟ್ ಹಾಕಬೇಕಾಗಿಲ್ಲ.
ಟ್ಯಾಬ್ಲೆಟ್ ಕರಗ್ದಂಗೆಲ್ಲ ಅದ್ರ ಮೇಲೆ ಬರ್ನ್ ಆಗಿರೋ ಸ್ಟೈನ್ಸ್ಗಳನ್ನ ಕರಗ್ತವೆ. ಇದ್ರ ಬದಲಾಗಿ ನಾವು ಹೊಸ ಐರನ್ ಬಾಕ್ಸ್ ತಗೊಂಡು ಬರ್ತೀವಿ, ಅದೂ ಯಾವುದೋ ಒಂದು ಟೈಮಲ್ಲಿ ಇದೇ ರೀತಿ ಆಗುತ್ತೆ, ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತೆ. ಅದ್ರ ಬದಲಾಗಿ ಈ ಟಿಪ್ಸು ಯೂಸ್ ಮಾಡ್ಕೊಂಡ್ರೆ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ನಾನು ಎರಡು ಐರನ್ ಬಾಕ್ಸ್ ಇದೇ ರೀತಿ ಆಗಿತ್ತು, ಎರಡನ್ನೂ ಕ್ಲೀನ್ ಮಾಡ್ಕೊಂಡಿದ್ದೀನಿ. Thanks for watching.